ತುಂಬಾ ಖುಷಿ ಆಗ್ತದೆ. ಈ ಒಂದು ದಿನಕ್ಕೆ ನಾನು ತುಂಬಾ ಕಾಯ್ತಾ ಇದ್ದೆ. ಸೊ ಇವಾಗ ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ತುಂಬ ಭಯನೂ ಆಗ್ತಾ ಇದೆ. ಗೊತ್ತಿಲ್ಲ, ಇವಾಗ ನೆಕ್ಸ್ಟ್ ಥಿಯೇಟರ್ ವಿಸಿಟಲ್ಲಿ ಗೊತ್ತಾಗುತ್ತೆ ಯಾವ ಥರ ಫೀಲ್ ಆಗ್ತಾ ಇದೆ ಅಂತ. ಸೊ ಫಸ್ಟ್ ಡೇನೇ ಫಸ್ಟ್ ಶೋ ಫುಲ್ ಹೌಸ್ಫುಲ್ ಆಗಿರೋದು ಇನ್ನೂ ಖುಷಿ ಆಗ್ತಾದೆ. ಆ, ಎಷ್ಟೋ ವರ್ಷ ಆದಮೇಲೆ ನನ್ನ ಸಿನಿಮಾನ ನಾನು ಥಿಯೇಟ್ರಿಗೆ ಬಂದು ನೋಡ್ತಾ ಇದ್ದೀನಿ. ಆ, ಹಾಗೆ ಒಂದು ಒಳ್ಳೆ ಸಂದೇಶ ಇದೆ ಸಿನಿಮಾ. ಪ್ರತಿಯೊಬ್ಬರು ಅಷ್ಟೇ, ಯಾವುದೇ ಒಂದು ಕೆಲಸ ಮಾಡಬೇಕಾಗಿದ್ರು ಅಷ್ಟೇ, ಅದು ಇಷ್ಟಪಟ್ಟು ಯಾರೂ ಹೋಗಲ್ಲ. ಇವಾಗ ಪ್ರಾಸ್ಟಿಟ್ಯೂಷನ್ ಅಂತ ಏನು ನಾವು ತೋರಿಸಿದ್ದೀವಿ ಸಿನಿಮಾದಲ್ಲಿ, ಇಷ್ಟಪಟ್ಟು ಯಾರೂ ಹೋಗಲ್ಲ ಅದನ್ನ. ಸೊ ಅದೊಂದು ಸಂದೇಶ ಕೊಟ್ಟಿದ್ದಾರೆ ಸಿನಿಮಾದಲ್ಲಿ. ಸೊ ಸೆಕೆಂಡ್ ಹಾಫ್ ಅಂತೂ ನಾನು ಸನ್ ಸಂಗ್ ಸಂಗೀತನ ಜೊತೆ ಆ್ಯಕ್ಟ್ ಮಾಡಿದಿದ್ರು ನನಗೆ ಸೆಕೆಂಡ್ ಹಾಫ್ ನೋಡುವಾಗ ಸಂಗೀತದ ಮೇಲೆ ತುಂಬಾ ಬೇಜಾರಾಯಿತು. ಸೊ ಹಾಗೆ ಅಲ್ವಾ ಕನೆಕ್ಟ್ ಆಗ್ತೀವಿ ನಾವೆಲ್ಲರೂ. ಸೊ ಇವಾಗ ಲೆಸ್ಬಿಯನ್ ಪಾತ್ರನೂ ಅಷ್ಟೇ, ಇವಾಗ ನಾನು ಏನು ಮಾಡಿದ್ದೀನಿ, ಅದೊಂದು ಹಾರ್ಮೋನಲ್ಲಿ ಇಂಬ ಇಂಬ್ಯಾಲೆನ್ಸ್ ಆಗಿರೋ ಒಂದು ಏನು ದೇವ್ರದ್ದೊಬ್ರು ಶಾಪ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಆ ಥರ ಇರೋ ಜನರಿಗೆಲ್ಲ ನಾವು ಕೀಳಾಗಿ ನೋಡೋ ಬದಲು ಅದೇನೋ ಹಂಗಾಗೋಗಿದೆ, ಸೊ ಏನು ಮಾಡೋಕ್ಕಾಗಲ್ಲ, ಪ್ರತಿಯೊಬ್ಬರು ಲೈಫ್ ಹಿಂಗೆ ಅಂತ ಹೇಳ್ಕೊಂಡು ಹೋಗ್ಬೇಕು. ಸೊ ತುಂಬಾ ಖುಷಿ ಆಗ್ತಾ ಇದೆ ಎಲ್ಲರೂ ನೋಡ್ತಾ. ನನ್ನ ರಿ ಸಿನಿಮಾ ರಿವ್ಯೂ ನನ್ನನ್ನೇ ಬಂದು ನೀವು ಕೇಳಿದಾಗ ಇನ್ನೂ ತುಂಬ, ನಾನೇ ಫಸ್ಟ್ ಟೈಮ್ ನೋಡಿರೋದು ಇವಾಗ ಎಲ್ಲರ ಜೊತೆನೂ. ಸೊ ನೋಡೋಣ, ಎಲ್ಲರ ಚಾಮುಂಡೇಶ್ವರಿ ಇದು ದಯ ನೋಡಿ. Thank you.